ಇವತ್ತು ಜಂಬಣ್ಣ ಅಮರಚಿಂತರವರ ಕುರಿತು ಒಂದು ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣ ಮಸ್ಕಿಯಲ್ಲಿ Bandara Prakashana ವತಿಯಿಂದ ನಡೆಯುವಂಥದ್ದು ನಮಗೆಲ್ಲರಿಗೂ ಸಂತೋಷವನ್ನು ಉಂಟು ಮಾಡಿದೆ. ಈ ಕಾರ್ಯಕ್ರಮದ ಎರಡನೇ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀ ಬಸವರಾಜ್ ಭೋಗವತಿಯವರೇ, ಗೋಷ್ಠಿಯಲ್ಲಿ ನಮ್ಮೊಂದಿಗೆ ಇನ್ನೋರ್ವ ಪ್ರಬಂಧ ಪಂಡಕರಾಗಿ ಆಗಮಿಸಿರ್ತಕ್ಕಂಥ ಡಾಕ್ಟರ್ ಮುಮ್ತಾಜ್ ಬೇಗಂ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಅಮರಚಿಂತರ ಅಭಿಮಾನಿಗಳೇ, ಎಲ್ಲ ಸಾಹಿತ್ಯಾಸಕ್ತರೇ, ಪತ್ರಕರ್ತ ಮಿತ್ರರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂಥ ಒಂದು ಅಪರೂಪದ ವಿಚಾರ ಸಂಕಿರಣ ಮಸ್ಕಿ ತಾಲೂಕಿನಲ್ಲಿ ನಡೀತಕ್ಕಂಥದ್ದು ಸಂತೋಷದ ಸಂಗತಿ. ಬೆಳಗ್ಗೆ ಈ ಕಾರ್ಯಕ್ರಮ ರಾಯಚೂರು ನಡಿಬೇಕಾಗಿತ್ತು ಅಂತೇಳಿ ಕೂಡ ಗೆಳೆಯರೆಲ್ಲ ಪ್ರಸ್ತಾಪ ಮಾಡಿದರು. ಇರಲಿ, ನಾವೆಲ್ಲ ನಮ್ಮ ರಾಜು ಆಗಿರ್ಬೋದು, ಜಂಬಣ್ಣ ಅಮರಚಿಂತರ ಬಾಬು ಭಂಡರೇಕಲ್ ಅವರು ಕೂಡ ಚಹಾ ಕುಡಿತಕ್ಕಂಥ ಸಂದರ್ಭದಲ್ಲಿ ಮಾತನಾಡಿದ್ವಿ. ಇರಲಿ, ಬೇರೆ ಬೇರೆ ಭಾಗಕ್ಕೆ ಕೂಡ ಇಂಥ ಕಾರ್ಯಕ್ರಮಗಳು ತಲುಪಬೇಕು. ಅಲ್ಲಿ ಸೇರ್ತಕ್ಕಂಥ ಜನರು ಕೂಡ ಬೇರೆ ಬೇರೆ ವಿಚಾರಗಳನ್ನು ಹೊಂದಿಕೊಂಡು ಬಂದಿರ್ತಾರೆ. ಅವರಿಗೆ ಕೂಡ ಇಂಥ ವಿಚಾರ, ಸಾಹಿತ್ಯ, ಅವರ ತಾತ್ವಿಕ ಚಿಂತನೆಗಳು ಅವರ ಮನಸ್ಸಿಗೆ ದಾಟಬೇಕನ್ನುವಂಥ ಹಿನ್ನೆಲೆಯಲ್ಲಿ ಸಂತೋಷವನ್ನು ಪಟ್ಟಿವಿ. ನಾನು ಕೂಡ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಸದಸ್ಯನಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಯಚೂರಿನಲ್ಲಿ ಅಕಾಡೆಮಿ ವತಿಯಿಂದ ಒಂದು ದಿನದ ವಿಚಾರ ಸಂಕಿರಣವನ್ನ ಜಂಬಣ್ಣ ಅಮರಚಿಂತರ ಬಗ್ಗೆ ಮತ್ತು ರಾಜಶೇಖರ್ ನೀರ್ಮಾವಿ ಅವರ ಸಾಹಿತ್ಯದ ಕುರಿತು ಒಂದು ದಿನದ ವಿಚಾರ ಸಂಕಿರಣವನ್ನು ಕೂಡ ಮಾಡಿದ್ವಿ. ಅದು ಅಕಾಡೆಮಿ ವತಿಯಿಂದ ಪುಸ್ತಕ ರೂಪದಲ್ಲಿ ಕೂಡ ಬಂದಿದೆ ಅನ್ನುವಂಥದ್ದು ನನಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥ ವಿಷಯ. ಜಂಬಣ್ಣ ಅಮರಚಿಂತರನ್ನ ನಾನು ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ ವ್ಯಕ್ತಿ. ವಿದ್ಯಾರ್ಥಿ ದೆಸೆಯಿಂದಲೇ ಅವರ ಸಾಹಿತ್ಯದ ಒಂದು ಪ್ರೀತಿಗೆ, ಪ್ರಭಾವಕ್ಕೆ ಒಳಗಾಗಿರ್ತಕ್ಕಂಥವನು. ಅನೇಕ ಸಲ ನಾನು ಅವರ ಮನೆಗೆ ಹೋದಾಗ ಅವರು ಬರೆದಿರ್ತಕ್ಕಂಥ ಹೊಸ ಹೊಸ ಕವಿತೆಗಳನ್ನು, ಗಜಲ್ಗಳನ್ನು, ರುಬಾಯಿಗಳನ್ನು ನನ್ನ ಎದುರಿಗೆ ಓದಿ ಹೇಳ್ತಾ ಇದ್ರು. ಅದರ ಜೊತೆಗೇನೆ ನೀನೇನಾದರೂ ಹೊಸದಾಗಿ ಬರ್ದಿಯೇನಪ್ಪ ದಿನ್ನಿ ಸಾಬ್ ಅಂತೇಳಿ ಕೂಡ ನನ್ನನ್ನು ಪ್ರೀತಿಯಿಂದ ಕೇಳ್ತಾ ಇದ್ರು. ಅಷ್ಟು ಆತ್ಮೀಯತೆಯ ವ್ಯಕ್ತಿ. ಹಾಗೆ ಗೆಳೆಯರೆಲ್ಲ ಹೇಳಿದ ಹಾಗೆ ಬುದ್ಧನ ಮನಸ್ಸನ್ನ ಹೊಂದಿರತಕ್ಕಂಥ.
ವ್ಯಕ್ತಿ ಯಾರಾದರೂ ಇದ್ರು ಅಂತಂದ್ರೆ ಅದು ಜಂಬಣ್ಣ ಅಮರಚಿಂತರು. ಅಂತ ಒಂದು ಅಪರೂಪದ ವ್ಯಕ್ತಿತ್ವವನ್ನ ಮೈಗೂಡಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಕಾವ್ಯವನ್ನ ಅವರು ಬೇರೆ ಬೇರೆ ಪ್ರಯೋಗಗಳಿಗೆ ಒಡ್ಡಿರ್ತಕ್ಕಂಥವ್ರು. ಗಜಲ್ ಆಗಿರ್ಬೋದು, ಖಿತಾ ಆಗಿರ್ಬೋದು, ಹಾಯ್ಕು ಆಗಿರ್ಬೋದು, ಹೀಗೆ ಅನೇಕ ಪ್ರಕಾರಗಳಲ್ಲಿ ತಮ್ಮ ವಿಚಾರಗಳನ್ನ ಅತ್ಯಂತ ಅರ್ಥಪೂರ್ಣವಾಗಿ, ಮೌಲಿಕವಾಗಿ ದಾಖಲಿಸಿರ್ತಕ್ಕಂಥ ವ್ಯಕ್ತಿ. ನಮ್ಮ ಸುತ್ತಮುತ್ತಲು ಇವತ್ತಿಗೂ ಕೂಡ ಹಿಂಸಾತ್ಮಕವಾಗಿರ್ತಕ್ಕಂಥ ಘಟನೆಗಳು ನಡೀತಾ ಇವೆ. ಅಂತ ಘಟನೆಗಳಿಗೆಲ್ಲ ತಕ್ಷಣಕ್ಕೆ ಕಾವ್ಯದ ಮೂಲಕ ಪ್ರತಿಕ್ರಿಯೆಯನ್ನ ಅವರು ಕೊಡ್ತಾ ಇದ್ರು. ಒಂದು ಗಜಲ್ ನನಗೆ ಈ ಸಂದರ್ಭದಲ್ಲಿ ನೆನಪಾಗ್ತಾ ಇದೆ ಅವ್ರದ್ದು. ಬೆಂಕಿಯಿಂದ ಪಾರಾದ ಮನೆಗಳು ಮಂಜಿನಿಂದ ಸುಟ್ಟವು, ಬೆಂಕಿಯಿಂದ ಪಾರಾದ ಮನೆಗಳು ಮಂಜಿನಿಂದ ಸುಟ್ಟವು, ತೈಲದಿಂದ ಉರಿಯದ ದೀಪಗಳು ರಕ್ತದಿಂದ ಉರಿದವು. ಅಂದ್ರೆ ನಮ್ಮ ಸುತ್ತಮುತ್ತಲು ಯಾವ ಬಗೆಯ ಹಿಂಸಾತ್ಮಕವಾಗಿರ್ತಕ್ಕಂಥ ವಾತಾವರಣ ಇದೆ ಮತ್ತು ನಾವು ಯಾರನ್ನ ನಂಬಿಕೊಂಡಿರ್ತೀವಿ, ನಂಬಿಕೊಂಡಿರ್ತಕ್ಕಂಥ ವ್ಯಕ್ತಿಗಳೇ ಹೇಗೆ ಮೋಸ ಮಾಡ್ತಾರೆ ಅನ್ನುವಂಥ ಒಂದು ಚಿಂತನೆಯನ್ನ ರೂಪಕಗಳ ಮುಖಾಂತರ ಅವರು ಅತ್ಯಂತ ಪ್ರಾಮಾಣಿಕವಾಗಿ ದಾಖಲಿಸಿದ್ದಾರೆ ಅನ್ನುವಂಥದ್ದು. ಹಾಗೆ ನೋಡಿದರೆ ಅವರ ಎಲ್ಲ ಕವಿತೆಗಳು ರೂಪಕನಿಷ್ಠವಾಗಿರ್ತಕ್ಕಂಥ ಕವಿತೆಗಳೇ. ನಮ್ಮ ಜಿಲ್ಲೆಯಲ್ಲಿ ರೂಪಕಗಳನ್ನ ಅತ್ಯಂತ ಸಮರ್ಥವಾಗಿ ಬಳಸಿರ್ತಕ್ಕಂಥ ಕವಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಜಂಬಣ್ಣ ಅಮರಚಿಂತರ ಅನ್ನುವಂಥದ್ದು. ಹೇಗೆ ನಾವು ಜಿ.ಎಸ್. ಶಿವರುದ್ರಪ್ಪ ಅವರ ಕವಿತೆಗಳು, ಬರಗೂರರ ಕವಿತೆಗಳು, ಚನ್ನವೀರ ಕಣವಿ ಅವರ ಕವಿತೆಗಳನ್ನ ಕೋಟ್ ಮಾಡ್ತೀವಲ್ಲ, ಅಂತ ಕೋಟ್ ಮಾಡಲಿಕ್ಕೆ ಬಳಕೆ ಆಗ್ತಕ್ಕಂಥ ಬಹುಪಾಲು ಕವಿತೆಯ ಸಾಲುಗಳೇನಂತಂದ್ರೆ ಜಂಬಣ್ಣ ಅಮರಚಿಂತರರ ಕಾವ್ಯದ ಉದ್ದಕ್ಕೂ ಸಿಗ್ತವೆ ಅನ್ನುವಂಥದ್ದು. ಇದು ನಾವೆಲ್ಲರೂ ಗಮನಿಸಬೇಕಾಗಿರ್ತಕ್ಕಂಥ ಮತ್ತು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ಸಂಗತಿಗಳಲ್ಲಿ ಒಂದು ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಆಗಲೇ ಬೆಳಿಗ್ಗೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಗೆಳೆಯರು ಹೇಳಿದ ಹಾಗೆ ಅವರ ಕಾವ್ಯವನ್ನ ಅಂಬೇಡ್ಕರ್ ಸಾಹಿತ್ಯ, ಲೋಹಿಯ, ಬಸವಣ್ಣವರ ವಚನಗಳು, ಬುದ್ಧನ ತಾತ್ವಿಕ ಚಿಂತನೆ ಇವೆಲ್ಲವೂ ಕೂಡ ಸಮರ್ಥವಾಗಿ ರೂಪಿಸಿದ್ದಾವೆ ಅನ್ನುವಂಥದ್ದು. ಅದರ ಜೊತೆಗೆ ಆಂಧ್ರದ ವಿರಸಂ ಸಾಹಿತ್ಯ ಆಗಿರ್ಬೋದು, ಶ್ರೀ ಶ್ರೀ ಚರಮಣರಾಜ್ ಅವರ ಸಾಹಿತ್ಯ ಆಗಿರ್ಬೋದು, ಅವೆಲ್ಲವೂ ಕೂಡ ಜಂಬಣ್ಣ ಅಮರಚಿಂತರ ಕಾವ್ಯದ ಮೇಲೆ ಗಾಢವಾಗಿರ್ತಕ್ಕಂಥ ಪ್ರಭಾವವನ್ನು ಬೀರಿವೆ. ನಾನು ಆಗಾಗ ಅವ್ರ ಮನೆಗೆ ಹೋದಾಗ ನೋಡ್ತಾ ಇದ್ದೆ, ತೆಲುಗಿನ ಸಾಹಿತ್ಯವನ್ನು ಓದ್ತಾ ಇದ್ರು ಮತ್ತು ಹಿಂದಿ ಒಳಗಡೆ ಬಂದಿರತಕ್ಕಂಥ ಕೆಲವು ಗಜಲ್ಗಳನ್ನ, ಅಂದ್ರೆ ಉರ್ದುವಿನಿಂದ ಹಿಂದಿಗೆ ಬಂದಿರತಕ್ಕಂಥ ಗಜಲ್ಗಳನ್ನ ಕೂಡ ಅವರು ಓದ್ತಾ ಇದ್ರು. ಅವರಿಗೊಬ್ರು ಗೆಳೆಯರು ಸಿಕ್ಕಿದ್ರು, ಮುಸಾಫಿರ್ ಅಂತ ಹೇಳಿ. ಇದಾರ ಸರ್ ಮುಸಾಫಿರ್?
ಮುಸಾಫಿರ್ ಅಂತೇಳಿ ಒಬ್ಬರು ಗೆಳೆಯರು, ಅವರು ಜಾಸ್ತಿ ಉರ್ದುವನ್ನು ಓದಿಕೊಂಡಿದ್ರು. ಸಾಯಂಕಾಲ ಪ್ರತಿ ದಿವಸ ಏನಂತಂದ್ರೆ ಜಂಬಣ್ಣ ಅವರು ಆ ಮುಸಾಫಿರ್ ಅವರು ಜೊತೆಗೆ ಹೆಚ್ಚು ಸಮಯವನ್ನ ಕಳೀತಿದ್ರು. ನಮ್ಮ ಪೂರ್ಣಿಮಾ ಗಾಣದಾಳ್ ಅವರ ರಿಲೇಷನ್ ಅವರು, ಮುಸಾಫಿರ್ ಅವರು. ಪೂರ್ಣಿಮಾ ಕೂಡ ನೋಡಿದ್ದಾರೆ ಅವ್ರನ್ನ. ಅಂದ್ರೆ ಅವರಿಗೆ ಬರೆಯಕ್ ಬರ್ತಿದ್ದಿಲ್ಲ ಯಾರಿಗೆ? ಮುಸಾಫಿರ್ ಅವರಿಗೆ. ಅವ್ರ ಜೊತೆಗೆ ಹೆಚ್ಚು ಚರ್ಚೆ ಮಾಡ್ತಾ ಗಜಲಿನ ಆಳ ಅಗಲಗಳನ್ನ ಮತ್ತು ಆ ಛಂದೋ ಲಯಗಳನ್ನ ಸಮರ್ಥವಾಗಿ ಏನಂತಂದ್ರೆ ಆ ಮುಸಾಫಿರ್ ಅವರಿಂದ ತಿಳಿದುಕೊಂಡು ಸುಮಾರು 3-4 ಪುಸ್ತಕಗಳನ್ನ, ಗಜಲ್ ಪುಸ್ತಕಗಳನ್ನ ಬರೆದರು. ಕನ್ನಡ ಸಾಹಿತ್ಯಕ್ಕೆ ಗಜಲ್ ಸಾಹಿತ್ಯವನ್ನ ಮೊಟ್ಟ ಮೊದಲಿಗೆ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ನಮ್ಮ ನಾಡಿನ ಹಿರಿಯ ಕವಿ ಮತ್ತು ಜಿಲ್ಲೆಯ ಪ್ರಮುಖ ಕವಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಶಾಂತರಸರಿಗೆ ಸಲ್ಲುತ್ತೆ. ನಂತರದ ಸ್ಥಾನ, ಗಜಲಿನ ಸ್ಥಾನಕ್ಕೆ ನಾವು ಬಂದೀವಿ ಅಂತಂದ್ರೆ ಜಂಬಣ್ಣ ಅಮರಚಿಂತರು. ಅಂದ್ರೆ ಅವರ ಯಾವುದೇ ಗಜಲ್ಗಳನ್ನು ತೆಗೆದುಕೊಂಡ್ರು ಕೂಡ ರೂಪಕಗಳ ಮುಖಾಂತರ ಅವರು ಗಜಲ್ಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಇತ್ತೀಚೆಗೆ ಬರೀತಕ್ಕಂಥ ಗಜಲ್ಗಳು ಬಹಳಷ್ಟು ಕಳಪೆ ಪ್ರಮಾಣದಲ್ಲಿವೆ. ಅವರು ಬರೇ ಛಂದೋಲಯಗಳಿಗೆ ಅಷ್ಟೇ ಗಮನ ಕೊಡ್ತಾ ಇದ್ದಾರೆ, ರೂಪಕಗಳಿಗೆ, ಪ್ರತಿಮೆಗಳಿಗೆ ಗಮನ ಕೊಡ್ತಾ ಇಲ್ಲ ಅನ್ನುವಂಥ ಆರೋಪ ಕೂಡ ನಾವು ಆಗಾಗ ಕೇಳ್ತಾ ಇದ್ದೀವಿ. ಅಂದ್ರೆ ಅವರೆಲ್ಲರೂ ಕೂಡ ಶಾಂತರಸರ ಗಜಲ್ಗಳನ್ನ, ಅಮರಚಿಂತರ ಗಜಲ್ಗಳನ್ನ, ಮುಕ್ತಾಯಕರ ಗಜಲ್ಗಳನ್ನ ಸ್ವಲ್ಪ ಮಟ್ಟಿಗೆ ಓದಿಕೊಂಡ್ರೆ ಇಂಥ ಒಂದು ದೋಷಗಳನ್ನ ಅವರು ನಿವಾರಿಸಿಕೊಳ್ಳಿಕ್ಕೆ ಸಾಧ್ಯತೆಗಳಿದ್ದಾವೆ ಅನ್ನುವಂಥದ್ದು. ಮತ್ತೆ ಅವರ ಸಾಹಿತ್ಯಕ್ಕೆ ವಸ್ತು ನೋವುಂಟವರ ಬದುಕು, ಅಸಹಾಯಕರ ಬದುಕು, ದಲಿತರು, ದಮನಿತರು, ಕನ್ಯೆಯರು ಮತ್ತು ಮಹಿಳೆಯರ ಮೂಕ ಸಂಕಟಗಳು, ಚಡಪಡಿಕೆಗಳು ಇವೆಲ್ಲವೂ ಕೂಡ ಅವರ ಕಾವ್ಯವನ್ನ ಅತ್ಯಂತ ಅರ್ಥಪೂರ್ಣವಾಗಿ ರೂಪಿಸಿವೆ ಅನ್ನುವಂಥದ್ದನ್ನ ನಾವು ಒಪ್ಪಿಕೊಳ್ಳಲೇಬೇಕು. ಮತ್ತೆ ಇವತ್ತಿಗೂ ಕೂಡ ನಮ್ಮನ್ನ ಕಾಡ್ತಕ್ಕಂಥ ಮೂಢನಂಬಿಕೆ ಆಗಿರ್ಬೋದು, ಗೊಡ್ಡು ಸಂಪ್ರದಾಯಗಳಾಗಿರ್ಬೋದು. ಈ ಮುಂಚೆ ಅವರು ಒಂದು 30 ವರ್ಷದ ಕೆಳಗಡೆ ಬೆತ್ತರ ಸೇವೆಯನ್ನ ಕೂಡ ನಿಲ್ಲಿಸಲಿಕ್ಕೆ ಅರೋಲಿ ಮತ್ತು ನೀರ್ಮಾನ್ವಿ ಜಾತ್ರೆಗಳಿಗೆ ಕೂಡ ಹೋಗಿದ್ರು. ಅವ್ರ ಜೊತೆಗೆ ನಮ್ಮ ಬಾಬು ಬಂಡರಿಲ್ಲ ಆಗಿರ್ಬೋದು, ಕರಿಯಪ್ಪ ಮಾಸ್ಟರ್ ಆಗಿರ್ಬೋದು, ಮತ್ತೆ ನಮ್ಮ ದಾನಪ್ಪ ಸರ್ ಆಗಿರ್ಬೋದು, ಅವರೆಲ್ಲರನ್ನ ಕರ್ಕೊಂಡು ಹೋಗ್ತಾ ಇದ್ರು. ಕರ್ಕೊಂಡು ಹೋಗೋದ್ರ ಜೊತೆಗೆ ಅಲ್ಲಿ ಮನೆಗಳಲ್ಲಿ ಇವರು ಕೂಡ ಇರ್ತಿದ್ರು ಒಂದು 2-3 ದಿವಸ ಇದ್ದು ಅವರಿಗೆ ವೈಚಾರಿಕ ಪ್ರಜ್ಞೆಯನ್ನ ಕೊಡ್ತಾ, ಮತ್ತೆ ಯಾವ ರೀತಿ ನಾವು ಹೋರಾಟವನ್ನ ಮಾಡಬೇಕು, ಶೋಷಣೆ ವಿರುದ್ಧ ಪ್ರತಿರೋಧವನ್ನು ಒಡ್ಡಬೇಕನ್ನುವಂತ ತಾತ್ವಿಕ ಪಾಠಗಳನ್ನ ಕೂಡ ಅವ್ರಿಗೆ ಹೇಳ್ತಾ ಇದ್ರು. ಅದರ ಜೊತೆಗೇನೆ ಅನೇಕ ಹಾಡುಗಳನ್ನ ಕೂಡ ಬರೀತಾ ಇದ್ರು. ಜಂಬಣ್ಣವರು ಹಾಡುಗಳನ್ನ ಬರೆದ್ರೆ ಕರಿಯಪ್ಪ ಮಾಸ್ಟರು ಆ ಹಾಡಿಗೆ ಜೀವವನ್ನು ತುಂಬತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು. ಇವತ್ತಿಗೂ ಕೂಡ ನಮ್ಮ ಯಾರು ಭಗತ್ ನಿಜಾಮ್ಕರ್ ಆಗಿರ್ಬೋದು, ಬಾಬು ಬಂಡರಿಗಲ್ಲ ಆಗಿರ್ಬೋದು, ಮತ್ತೆ ಕರಿಯಪ್ಪ ಮಾಸ್ಟರ್ ಎಲ್ಲರೂ ಅವರು ಸುತ್ತಮುತ್ತಲೇ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಸರ್ ಬಾಬು ಬಂಡರಿಗಲ್ ಅವರು ಒಂದು ನಿವೇಶನಕ್ಕೆ ಮುಖ್ಯಸ್ಥರಾಗಿದ್ದರು. ಆ ಸಂದರ್ಭದಲ್ಲಿ ನಾನು ಎಲ್ಲೋ ಮನೆ ತಗೊಂತೀನಿ ಅಂತಂದಾಗ, ಬೇಡ ಸರ್, ನಾವೆಲ್ಲ ಒಂದೇ ಕಡೆ ಬರೀರಿ ಅಂತೇಳಿ ಬಾಬು ಭಂಡಾರಿಗಲ್ ಅವರು ಆ ಕೆಲಸ ಮಾಡಿರೋದ್ರಿಂದ ಒಂದು ರೀತಿಯಲ್ಲಿ ನಮ್ಮ ಯಾವ ಸರ್ ನಗರ, ವಿದ್ಯಾನಗರ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ಕೇಂದ್ರವಾಗಿ ಕೂಡ ಇವತ್ತು ಪರಿವರ್ತನೆಗೊಂಡಿದೆ. ಅನೇಕ ಜನ ಲೇಖಕರು ಆ ವಿದ್ಯಾನಗರದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಮತ್ತೆ ಅವರ ಕೆಲವು ಕವನ ಸಂಕಲನಗಳನ್ನು ಗಮನಿಸಿ ನೀವು. ಅದೋ ಜಗತ್ತಿನ ಕಾವ್ಯ, ಮಣ್ಣಲ್ಲಿ ಬಿರಿದ ಅಕ್ಷರ, ಆ ಪದಗಳು ನಡೆದಾಡುತ್ತಿವೆ ಪಾದಗಳಾಗಿ, ಬಾಧೆಯ ವೃಕ್ಷಕ್ಕೆ ಗೋಧಿಯ ಪರಿಮಳ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ಕವನ ಸಂಕಲನಗಳಿಗೆ ಶೀರ್ಷಿಕೆಗಳನ್ನ ಕೊಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಪ್ರತಿಮೆಗಳನ್ನ ತರ್ತಾ ಇದ್ರು ಅನ್ನುವಂಥದ್ದು. ಅಷ್ಟರ ಮಟ್ಟಿಗೆ ಅವರು ಆಲೋಚನೆ ಮಾಡ್ತಾ ಇದ್ರು. ಅವರು ನವ್ಯದ ಸಂದರ್ಭದಲ್ಲಿ ಬರೆದರೂ ಕೂಡ, ನವ್ಯದ ಆ ಛಾಯೆ ಅವರ ಕವನಗಳ ಮೇಲೆ ಇದ್ರೂ ಕೂಡ, ನವ್ಯಕ್ಕೆ ಒಂದು ಆರೋಪ ಇದೆ, ಅವರು ಬಹಳ ಕ್ಲಿಷ್ಟವಾಗಿ ಬರೀತಾರೆ, ಪ್ರತಿಮೆಗಳನ್ನ ತಂದರೂ ಕೂಡ ಅವರ ಸಾಹಿತ್ಯ, ಅವರ ಕಾವ್ಯ ಅರ್ಥ ಆಗೋದಿಲ್ಲ, ಜನಪರವಾಗಿ ಜನಮುಖಿಯಾಗಿ ಉಳಿತಾ ಇಲ್ಲ ಅವರ ಕಾವ್ಯ ಅಂತೇಳಿ ಒಂದು ಆರೋಪ ಇದೆ. ಆದ್ರೆ ಜಂಬಣ್ಣವರ ವಿಚಾರಕ್ಕೆ ನಾವು ಬಂದೀವಿ ಅಂತಂದ್ರೆ, ನವ್ಯದ ಶೈಲಿಯನ್ನ ಬಳಸಿಕೊಂಡವರು ಕಾವ್ಯವನ್ನ ಬರೆದಿದ್ರು ಕೂಡ ಅವರ ಕವಿತೆಗಳು ಸರಳವಾಗಿವೆ. ಯಾಕೆ ಸರಳವಾಗಿವೆ ಅಂತಂದ್ರೆ, ಅಲ್ಲಿ ಜನಸಾಮಾನ್ಯರ ಬದುಕಿದೆ, ನೋವಿದೆ, ಸಂಕಟ ಇದೆ, ಕಣ್ಣೀರಿನ ಕತೆ ಇದೆ. ಆ ಕಾರಣಕ್ಕಾಗಿಯೇ ಜಂಬಣ್ಣವರ ಕಾವ್ಯ ಈ ಹೊತ್ತಿಗೂ ಕೂಡ ನಮಗೆ ಮುಖ್ಯವಾಗಿ ನಿಲ್ತಕ್ಕಂಥದ್ದು. ಹಾಗೆ ನೋಡಿದ್ರೆ ಜಂಬಣ್ಣವರಿಗೆ ಸಾಹಿತ್ಯ ಲೋಕದಲ್ಲಿ ಅಥವಾ ವಿಮರ್ಶೆ ಲೋಕದಲ್ಲಿ ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಸ್ಥಾನಮಾನಗಳು ಸರಿಯಾದ ನೆಲೆಯಲ್ಲಿ ಸಿಗಲಿಲ್ಲ ಅನ್ನುವಂಥ ಆರೋಪಗಳು ಕೂಡ ಇದ್ದಾವೆ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇರಬಹುದು. ನಾವೆಲ್ಲರೂ ಕೂಡ ಅವರ ಕಾವ್ಯವನ್ನ ಬೇರೆ ಬೇರೆ ನೆಲೆಯಲ್ಲಿ ಓದ್ತಾ, ಈ ತರದ ವಿಚಾರ ಸಂಕಿರಣಗಳಲ್ಲಿ ಪ್ರಬಂಧಗಳನ್ನು ಮಂಡಿಸ್ತಾ, ಬೇರೆ ಬೇರೆ ಪುಸ್ತಕಗಳನ್ನು ಕೂಡ ಬರೆಯೋದ್ರ ಮುಖಾಂತರ ಯಾರು ಜಂಬಣ್ಣ ಅವರ ಸಾಹಿತ್ಯವನ್ನ, ಜಂಬಣ್ಣವರನ್ನ ನಿರ್ಲಕ್ಷ್ಯ ಮಾಡಿದ್ದಾರೋ ಅವರಿಗೆ ಸರಿಯಾದ ನೆಲೆಯಲ್ಲಿ ಉತ್ತರವನ್ನ ಕೊಡಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಕೂಡ ನಮ್ಮೆಲ್ಲರ ಹೊಣೆಗಾರಿಕೆ ಅನ್ನುವಂಥದ್ದು, ನಮ್ಮೆಲ್ಲರ ಆ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನುವಂಥದ್ದನ್ನ ಕೂಡ ನಾವು ಗಮನಿಸಬೇಕು. ಇನ್ನು ಈಗಾಗಲೇ ಮಾಂತೇಶ್ ಮಸ್ಕಿ ಅವರು ಇದನ್ನು ಉದಾಹರಣೆ ಕೊಟ್ಟರು. ನಾನು ಸದಾ ಬೇಟೆ ಜೊತೆಗಿದ್ದೇನೆ, ಬೇಟೆಗಾರನ ಜೊತೆಗಿಲ್ಲ ಅನ್ನುವಂಥ ಸಾಲುಗಳು. ಅಂದ್ರೆ ಇಲ್ಲಿ ಕವಿ ಇಂಥ ಸಾಲುಗಳನ್ನು ಬರೆಯುವುದರ ಮುಖಾಂತರ ನನ್ನ ಕಾವ್ಯ, ನನ್ನ ವಿವೇಕ, ನನ್ನ ತಾತ್ವಿಕತೆ ಯಾರ ಪರವಾಗಿದೆ ಅನ್ನುವಂಥದ್ದನ್ನ ಈ ಕವಿತೆಯ ಮೂಲಕ ಕವಿ ಸ್ಪಷ್ಟಪಡಿಸಿದ್ದಾರೆ ಅನ್ನುವಂಥದ್ದು. ನಾನು ಬೇಟೆಯ ಜೊತೆಗಿದ್ದೇನೆ ಅಂದ್ರೆ ಇಲ್ಲಿ ಬೇಟೆ ಅಂತಂದ್ರೆ ನೋವಿಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ, ದಮನಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ, ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂದ್ರೆ ಈ ಕವಿತೆಯ ಸಾಲುಗಳ ಮುಖಾಂತರ ತಮ್ಮ ಕಾವ್ಯದ ಧೋರಣೆಯನ್ನ ಸ್ಪಷ್ಟಪಡಿಸ್ತಕ್ಕಂಥ ಕೆಲಸವನ್ನ ಅವರು ಕಾವ್ಯದ ಉದ್ದಕ್ಕೂ ಮಾಡ್ತಾ ಹೋದರು ಅನ್ನುವಂಥದ್ದು. ಮತ್ತೆ ಯಾರು ಕಟ್ಟಿದರಯ್ಯ, ಯಾರು ಕಟ್ಟಿದರು, ಎಡೆದೊರೆ ನಾಡಿನ ಅಂದವಾದ ಈ ಅಂಗಣದಲ್ಲಿ ದೂರ ದೂರ ಹರಡಿದ ದುರ್ಗಮವಾದ ಕೋಟೆ, ರಕ್ತ ಸಿಕ್ತವಾದ ಏಳು ಸುತ್ತಿನ ಕೋಟೆ, ಯಾರು ಕಟ್ಟಿದರಯ್ಯ, ಯಾರು ಕಟ್ಟಿದರು. ಅಂದ್ರೆ ಕವಿ ಇಲ್ಲಿ ನಾವು ಇತಿಹಾಸ ಅಂತಂದಾಗ ಇತಿಹಾಸ ಕೋಟೆಗಳನ್ನ, ಅರಮನೆಗಳನ್ನ ಕಟ್ಟಿಸಿದವರ ಬಗ್ಗೆ ಅಷ್ಟೇ ಮಾತಾಡುತ್ತೆ. ಅದನ್ನೇ ನಾವು ಇತಿಹಾಸ ಅಂತೇಳಿ ನಂಬ್ಕೊಂಡಿದ್ದೀವಿ. ನಮ್ಮ ಮೇಷ್ಟ್ರುಗಳು ಕೂಡ ಅದನ್ನೇ ಕಲಿಸಿದ್ದಾರೆ, ನಾವು ಕೂಡ ಅದನ್ನೇ ಕಲ್ತಿದ್ದೀವಿ. ಪಾಠ ಮಾಡ್ತಕ್ಕಂಥ ಸಂದರ್ಭದಲ್ಲೂ ಕೂಡ ನಾವು ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಇದನ್ನೇ ಬೋಧಿಸ್ತಿರ್ತೀವಿ. ಆದರೆ ಜಂಬಣ್ಣ ಅವರ ಆಲೋಚನೆ ಭಿನ್ನವಾಗಿದೆ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಕಟ್ಟಿಸಿದವರಿಗಿಂತ ಮುಖ್ಯವಾಗಿ ನಮಗೆ ಕಟ್ಟಿದವರು. ಕಟ್ಟಿದವರು ಯಾರು ಅಂತಂದ್ರೆ ಅಲ್ಲಿ ದುಡಿತಕ್ಕಂಥ ವರ್ಗ. ಕಲ್ಲಪ್ಪ ಆಗಿರ್ಬೋದು, ಮಲ್ಲಪ್ಪ ಆಗಿರ್ಬೋದು, ಸೂರಮ್ಮ ಆಗಿರ್ಬೋದು, ಇವರೆಲ್ಲರೂ ದುಡಿತಕ್ಕಂಥ ವರ್ಗ. ದುಡಿತಕ್ಕಂಥ ವರ್ಗದ ಬಗ್ಗೆ ಇತಿಹಾಸ ಎಲ್ಲಾದರೂ ದಾಖಲಿಸಿದೆನಾ? ಇತಿಹಾಸ ಎಲ್ಲಾದರೂ ಮಾತನಾಡಿದೆನಾ? ಅಂದ್ರೆ ನಾವು ಇತಿಹಾಸವನ್ನ ಮರುರೂಪಿಸಬೇಕು ಅನ್ನುವಂಥ ಒಂದು ಆಶಯ, ಒಂದು ತಿಳುವಳಿಕೆ, ಒಂದು ಎಚ್ಚರಿಕೆ ಜಂಬಣ್ಣ ಅಮರಚಿಂತರದು. ಅಂದ್ರೆ ಇತಿಹಾಸವನ್ನ ಕೂಡ ಒಂದು ಹೊಸ ಕಣ್ಣೋಟದಿಂದ ನಾವು ನೋಡಲಿಕ್ಕೆ ಸಾಧ್ಯತೆಗಳಿದ್ದಾವೆ ಅನ್ನುವಂಥದ್ದನ್ನ ಜಂಬಣ್ಣವರು ಬಹಳ ಮುಖ್ಯವಾಗಿ ಕವಿತೆಯ ಮೂಲಕ ಎಚ್ಚರಿಸ್ತಕ್ಕಂಥ ಕೆಲಸವನ್ನ ಮತ್ತು ಅದನ್ನ ಸೂಕ್ಷ್ಮವಾಗಿ ನಮ್ಮೆಲ್ಲರಿಗೂ ದಾಟಿಸ್ತಕ್ಕಂಥ ಕೆಲಸವನ್ನ ಅವರು ಮಾಡಿದ್ದಾರೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇತಿಹಾಸವನ್ನ ಇವತ್ತು ನಾವು ಹೊಸ ನೆಲೆಯಲ್ಲಿ ನೋಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಯಾಕಂತಂದ್ರೆ ಕಟ್ಟತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ, ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಅಂಥವ್ರ ಬಗ್ಗೆ ನಮ್ಮ ಇತಿಹಾಸ ಮಾತನಾಡಬೇಕಾಗಿರ್ತಕ್ಕಂಥ ಅಗತ್ಯ ತುಂಬಾ ಇದೆ. ಕವಿ ಆ ವಿಷಯದ ಕಡೆ ತನ್ನ ಗಮನವನ್ನ ಹರಿಸ್ಬೇಕಂತ ಹೇಳಿ ಕೂಡ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಮುಂದುವರಿದು ಇದೇ ಕವಿತೆಯಲ್ಲಿ ಪಟ್ಟವೇರಿದವರಿಗೊಬ್ಬನಿಗಾಗಿ ಚಟ್ಟವೇರಿದವರೆಷ್ಟು. ನೋಡ್ರಲ್ಲಿ ಪ್ರಾಸಗಳನ್ನ ಗಮನಿಸಿ, ಪಟ್ಟ ಮತ್ತು ಚಟ್ಟ. ಒಬ್ಬನು ಅಥವಾ ಒಬ್ಬನನ್ನ ರಾಜನನ್ನಾಗಿ ಮಾಡೋದ್ರ ಸಲುವಾಗಿ ಎಷ್ಟು ಜನ ಚಟ್ಟವನ್ನ ಏರಿದ್ರು. ಚಟ್ಟ ಏರಿರ್ತಕ್ಕಂಥ ಜನರು ಸಾಮಾನ್ಯ ಜನ, ಅವ್ರ ಬಗ್ಗೆ ನಮ್ಮ ಇತಿಹಾಸ ಮಾತಾಡ್ಬೇಕಂತೇಳಿ ಕೂಡ ಮಾತಾಡ್ತಾ ಇದ್ದಾರೆ. ತಳದ ಜನರ ತಳಮಳದ ದನಿಗೆ ಬಾಣ ಹೂಡಿದ ಶಬ್ದವೇದಿ ನರಹಂತಕರ ನಿರಂತರ ಸಂತೆ, ಸುವರ್ಣ ಯುಗವಂತೆ, ಸುವರ್ಣಾಕ್ಷರದಲ್ಲಿ ಬರೆದ ಇತಿಹಾಸವಂತೆ, ಇದೊಂದು ಕಂತೆ, ಸುಳ್ಳು ಬೊಕ್ಕುಗಳ ತೇಪೆ ಹಾಕಿ ಒಲಿದಂತೆ ಬಂತೆ. ಇತಿಹಾಸವನ್ನ ಒಂದು ಕವಿತೆಗೆ ಹೋಲಿಕೆ ಮಾಡ್ತಾರೆ. ಇತಿಹಾಸವನ್ನ ಹೊಸ ನೆಲೆಯಲ್ಲಿ ನಾವು ಅರ್ಥೈಸ್ಕೊಳ್ಬೇಕಾಗಿರ್ತಕ್ಕಂಥ ಸಾಧ್ಯತೆಗಳು ಇವತ್ತಿಗೂ ಇದಾವೆ ಅನ್ನುವಂಥದ್ದನ್ನ ಈ ಕವಿತೆಯ ಮೂಲಕ ದಾಖಲಿಸ್ತಕ್ಕಂಥ ಕೆಲಸವನ್ನ ಜಂಬಣ್ಣವರು ಮಾಡಿದ್ದಾರೆ ಅನ್ನುವಂಥದ್ದು. ಮತ್ತೆ ವಸಂತ ಬರುವುದಿಲ್ಲ ಒಂದು ಹೂ ಅರಳಿಸಲು, ಪ್ರತಿ ಕೊರಡು ಕೊನರಿ ನೆಲವೆಲ್ಲ ಹೂ ಹಾಸು. ಯಾಕೆ ಬದುಕಿನ ಈ ವಸಂತದಲ್ಲಿ ಒಂದು ಹೂ ಅರಳದು, 108 ಮೊಗ್ಗುಗಳ ಬಲಿ. ಎಷ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಸತ್ಯದ ವಿಷಯಗಳನ್ನ ಕವಿತೆಯ ಮೂಲಕ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ನೋಡ್ರಿ. ಅಂದ್ರೆ ಇಲ್ಲಿ ಒಂದು ಹೂ ಅರಳಬೇಕು ಅಂತಂದ್ರೆ 108 ಮೊಗ್ಗುಗಳು ಹೆಂಗ ಬಲಿಯಾಗ್ತಾ ಇವೆ. ಈ 108 ಮೊಗ್ಗುಗಳಂತಂದ್ರೆ ಜನಸಾಮಾನ್ಯರು, ದುಡಿತಕ್ಕಂಥ ವರ್ಗ ಅಂತ. ಈ ರೀತಿ ಪ್ರತಿಮಾನಿಷ್ಠವಾಗಿ ಕಾವ್ಯವನ್ನ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನ ಅವರು ಮಾಡಿದ್ದಾರೆ ಅನ್ನುವಂಥದ್ದು. ಇನ್ನು ಪೆಟ್ರೋಮ್ಯಾಕ್ಸ್ ಹೊತ್ತವರು ಕೊರವ ಸಮುದಾಯ. ನಾನು ಒಂದ್ಸಲ ಅವ್ರ ಮನೆಗೆ ಹೋದಾಗ ಕೇಳಿದೆ, ಸಾರ್ ಈ ಕವಿತೆಗೆ ಪ್ರೇರಣೆ ಏನು, ಹೆಂಗ್ ಬಂತು ಈ ವಿಷಯ? ಇಲ್ಲ ದಿನ್ನಿ ಸಾಬು, ನಾನೊಂದ್ಸಲ ರಾತ್ರಿ 8 ಗಂಟೆ ಸುಮಾರಿಗೆ ಆ ತೀನ್ಕಂದಿಲ್ ಕಡೆ ಹೋಗಿದ್ದೆ ನಾನು. ಅಲ್ಲಿ ಒಂದು MLA ಅವ್ರದ್ದು ಮೆರವಣಿಗೆ ಹೊಂಟಿತ್ತು. MLA ಅವ್ರದ್ದು ಮೆರವಣಿಗೆ ಹೊಂಟಾಗ ಕೊರವ ಸಮುದಾಯದವರು ಆ ಪೆಟ್ರೋಮ್ಯಾಕ್ಸ್ ಅನ್ನು ಒತ್ತುಕೊಂಡಿದ್ದರು. ಒಬ್ಬ ಯಜಮಾನ ಒತ್ತುಕೊಂಡಿದ್ದ, ನಿಂತ್ಕೊಂಡು ನಿಧಾನಕ್ಕೆ ಹೋಗಿ ಅದಕ್ಕೆ ಸಾಕ್ಸಕ್ಕಾಗಿತ್ತು. ಸ್ವಲ್ಪ ಹೊತ್ತಾದ್ಮ್ಯಾಗ ಏನ್ ಮಾಡಿದ, ಅಲ್ಲಿ ಮೊಮ್ಮಗ ಇದ್ದ, ಮೊಮ್ಮಗನಿಗೆ ಸ್ವಲ್ಪ ಹೊತ್ತು ಒತ್ತುಗೋ, ನಾನು ಸ್ವಲ್ಪ ಹೋಗಿ ಬರ್ತೀನಿ ಅಂತ ಹೇಳಿದ. ಅದನ್ನೆಲ್ಲ ನೋಡಿದ ಮ್ಯಾಗ ನನಗ ಈ ಪೆಟ್ರೋಮ್ಯಾಕ್ಸ್ ಬಗ್ಗೆ ಬರಿಬೇಕು ಅಂತ ಅನಿಸ್ತು. ಅದೇ ನನಗ ಪೆಟ್ರೋಮ್ಯಾಕ್ಸ್ ಬರ್ಲಿಕ್ಕೆ, ಪೆಟ್ರೋಮ್ಯಾಕ್ಸ್ ಅನ್ನುವಂಥ ಕವಿತೆ ಬರ್ಲಿಕ್ಕೆ ಅನುಕೂಲ ಆಯಿತು ಅಂತ ಹೇಳಿದ್ರು. ಅಂದ್ರೆ ಅಲ್ಲಿ ಒಬ್ಬ ತಾತ, ಹಿರಿಯ ತಲೆಮಾರು ಮಗನಿಗೆ ವಹಿಸಿದಂತಂದ್ರೆ ನಾವೇನ್ ತಿಳ್ಕೊಬೇಕಂತಂದ್ರೆ ಸಂಸ್ಕೃತಿಯನ್ನ, ಸೇವೆಯನ್ನ ಹೊತ್ಕೊಳ್ತಕ್ಕಂಥ ಸೇವೆಯನ್ನ ಮೊಮ್ಮಗನಿಗೆ ಕೂಡ ದಾಟಿಸ್ದ ಅಂತೇಳಿ ಕೂಡ ನಾವು ತಿಳ್ಕೋಬೇಕು. ಮತ್ತೆ ಯಾರು ಪೆಟ್ರೋಮ್ಯಾಕ್ಸ್ ಅನ್ನ ಹೊತ್ಕೊಂಡು ಬೇರೆಯವರಿಗೆ ಬೆಳಕು ಕೊಡ್ತಾರೋ ತಮ್ಮ ಮುಖ ಕಾಣೋದಿಲ್ಲ. ಪೆಟ್ರೋಮ್ಯಾಕ್ಸ್ ಕೆಳಗಡೆ ಇರ್ತದೆ, ಕತ್ತಲಾಗಿರ್ತದ. ಅಂದ್ರೆ ನಾವು ಬೇರೆಯವ್ರನ್ನ ಲಕ ಲಕ ಅಂತ ಹೊಳಸ್ತೀವಿ, ನಾವು ಮಾತ್ರ ಯಾರ ಕಣ್ಣಿಗೆ ಕಾಣಂಗಿಲ್ಲ ಅನ್ನುವಂಥ ಈ ವಿಚಾರಗಳನ್ನ, ವಸ್ತುವನ್ನ ಅವರು ಕಾವ್ಯ ಮಾಡಿದ್ದಾರೆ ಅನ್ನುವಂಥದ್ದು. ಯಾರಿವರು ಯಾರಿವರು ಯಾವ ಕಡೆಗೆ ನಡೆದಿರುವರು, ತಲತಲಾಂತರ ತಲೆಯ ಮೇಲೆ ಬೆಳಕು ಹೊತ್ತು ಸಾಗಿದವರು. ಅವರು ಪೆಟ್ರೋಮ್ಯಾಕ್ಸ್ ಎಲ್ಲ ಹೊತ್ಕೊಂಡಿದ್ದು ಬೆಳಕು ಅಂತ ಹೇಳ್ತಾರೆ ನೋಡ್ರಿ. ಬೆಳಕು ಅನ್ನುವಂಥದ್ದು ಕೂಡ ಒಂದು ರೂಪಕ, ಮೆಟಫಾರ್ ಅಂತೇಳಿ ನಾವು ಗಮನಿಸಬೇಕು. ಬೆಳಕು ಹೊತ್ತು ಸಾಗಿದವರು ಅವರಿವರು ಯಾರಿಗ್ಯಾಕೆ ತಮ್ಮ ನೆರಳಿಗೆ ಅಪರಿಚಿತರು. ನೋಡ್ರಿ, ಬೇರೆಯವರಿಗೆಲ್ಲ ತಮ್ಮ ನೆರಳಿಗೆ ಅವರು ಅಪರಿಚಿತರು. ಅಂದ್ರೆ ಯಾರನ್ನ ನಾವೆಲ್ಲರೂ ಅಪರಿಚಿತರು ಅಂತ ತಿಳ್ಕೊಂಡಿದ್ದೀವಿ, ಅಂತ ಅಪರಿಚಿತರ ಬಗ್ಗೆ ಕವಿ ತನ್ನ ಗಮನವನ್ನ ಸೆಳಿತಾನೆ. ಅಂತವರು ಅವರಿಗೆ ವಸ್ತು ಆಗ್ತಾರೆ, ಅಂತವರು ಮುಖ್ಯ ಆಗ್ತಾರೆ ಅಂತೇಳಿ ಇಲ್ಲಿ ನಾವು ಅವರ ಕಾವ್ಯದ ಮುಖಾಂತರ ಅರ್ಥ ಮಾಡಿಕೊಳ್ಬಹುದು. ಮತ್ತೆ ಏನು ಹೇಳಲಿ, ಗಾಂಧಿ ಮುಖಪುಟದ ಗ್ರಂಥದಲ್ಲಿ ಗೋಡ್ಸೆಗಳ ಚರಿತ್ರೆಗಳ ಛಾಪು. ನೋಡಿ, ಎಂತ ವಿಪರ್ಯಾಸ ಇದು. ಯಾವುದು ಇತಿಹಾಸದೊಳಗಡೆ ಮರುಕಳಿಸಬಾರ್ದಾಗಿತ್ತೋ ಅದು ಮರುಕಳಿಸ್ತಾ ಇದೆ. ಹೊಸ ತಲೆಮಾರು ಇದನ್ನೆಲ್ಲ ಯಾವ ರೀತಿ ಸ್ವೀಕರಿಸಬೇಕನ್ನುವಂಥ ದ್ವಂದ್ವಗಳನ್ನ, ವಿಪರ್ಯಾಸದ ಸತ್ಯಗಳನ್ನ ಕೂಡ ಕವಿತೆಯ ಮೂಲಕ ಕಟ್ಟಿಕೊಡ್ತಾನೆ. ಒಂದು ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಕೂಡ ಅವರ ಕಾವ್ಯ ಉದ್ದಕ್ಕೂ ಮಾಡಿದೆ ಅನ್ನುವಂಥದ್ದು. ರಕ್ತ ಸಿಕ್ತ ಖಡ್ಗ ನಿಮ್ಮ ಒರೆಯಲ್ಲಿ. ನಾನು ಆಗ್ಲೇ ಪ್ರಾರಂಭದಲ್ಲಿ ಹೇಳಿದೆ, ನಮ್ಮ ಸುತ್ತಮುತ್ತಲು ಹಿಂಸಾತ್ಮಕವಾಗಿರ್ತಕ್ಕಂಥ ಜಗತ್ತಿದೆ. ಆ ಹಿಂಸಾತ್ಮಕವಾಗಿರ್ತಕ್ಕಂಥ ಜಗತ್ತಿಗೆ ಕಾವ್ಯದ ಮೂಲಕ ಕವಿ ಕೊಡ್ತಕ್ಕಂಥ ಪ್ರತಿರೋಧ ಇದು, ಪ್ರತಿಕ್ರಿಯೆ ಇದು. ರಕ್ತ ಸಿಕ್ತ ಖಡ್ಗ ನಿಮ್ಮ ಒರೆಯಲ್ಲಿ ಹಂತಕರು ಯಾರೆಂದು ಮತ್ತೆ ಕೇಳುವಿರಿ. ನಿಮ್ಮ ಸುತ್ತಮುತ್ತಲಿನೇ, ನಿಮ್ಮ ಪಕ್ಕದಲ್ಲಿನೇ ರಕ್ತ ಮೆತ್ತಿಕೊಂಡಿರ್ತಕ್ಕಂಥ ಕತ್ತಿ ಇದೆ, ಮತ್ತೆ ನೀವೇ ಕೇಳಕತ್ತೀರಿ ಯಾರು ಕೊಲ್ಲಿದ್ರು ಯಾರು ಕೊಲ್ಲಿದ್ರು ಅಂತೇಳಿ. ರಕ್ತ ಸಿಕ್ತ ಖಡ್ಗ ನಿಮ್ಮ ಒರೆಯಲ್ಲಿ ಹಂತಕರು ಯಾರೆಂದು ಮತ್ತೆ ಕೇಳುವಿರಿ. ಬಿತ್ತುವ ಬೀಜ ನಿಮ್ಮ ಉಗ್ರಾಣದಲ್ಲಿ ಬೆಳೆಯಾಕೆ ಬರಲಿಲ್ಲವೆಂದು ಮತ್ತೆ ಕೇಳುವಿರಿ. ಕೋರಿಗೊಂಡಿದೆ ಕೋಳಿ ನಿಮ್ಮ ಹೊಟ್ಟೆಯಲ್ಲಿ, ಕೋಳಿ ಯಾಕೆ ಕೂಗದೆಂದು ಮತ್ತೆ ಕೇಳುವಿರಿ. ನಿರ್ಮಿಸಿ ಇಲ್ಲಿ ಈ ಕಂದರ ಅಂತರ ಹೇಳುವಿರಿ ಮತ್ತೆ ಗ್ರಹ ನಕ್ಷತ್ರಗಳ ದಾರಿ ಸವೆಸಿದೆವೆಂದು. ಅಂದ್ರೆ ಇಂಥ ವಿಪರ್ಯಾಸಗಳ ನಡುವೆ, ವೈರುಧ್ಯಗಳ ನಡುವೆ ನಮ್ಮ ಬದುಕು ಸಾಗ್ತಾ ಇದೆ. ಇಂಥ ಬದುಕಿನ ಕಡೆ, ಇಂಥ ವಿಪರ್ಯಾಸಗಳ ಕಡೆ, ವೈರುಧ್ಯಗಳ ಕಡೆ ನಮ್ಮ ಗಮನವನ್ನ ಕಾವ್ಯದ ಮೂಲಕ ಸೆಳೀತಾ ಇದ್ದಾರೆ ಜಂಬಣ್ಣವರು ಅನ್ನುವಂಥದ್ದು. ಮತ್ತೆ ಇತಿಹಾಸವನ್ನ ಕೂಡ ವರ್ತಮಾನದಲ್ಲಿಟ್ಟು ನೋಡ್ತಕ್ಕಂಥ ಕೆಲಸ.
ಅವ್ರು ಹೇಳ್ತಾರೆ ಒಂದ್ ಕಡೆ, ನೋವಿಲ್ಲದ ನುಡಿ ಏನು ನುಡಿದರೇನು, ರಂಧ್ರವಿಲ್ಲದ ಕೊಳಲು ನುಡಿಸಿದಂತೆ, ಸ್ವರವಿಲ್ಲ, ರಾಗವಿಲ್ಲ, ಭಾವವಿಲ್ಲ, ಬರಿಯ ಬೊಂಬಿನ ಜೊತೆ ಗುದ್ದಾಡಿದಂತೆ, ಕೊರೆದಾಗ ನೋವು, ಎದೆ ತುಂಬ ರಂಧ್ರ, ಪ್ರತಿ ಮಾತು ಕಾವ್ಯ, ನುಡಿ ಹಾಡು ಹೊನಲು, ವೇದನೆಯ ಅಳಲು ಜೀವಂತ ಕೊಳಲು. ನೋಡ್ರಿ, ವೇದನೆಯ ಅಳಲು ಜೀವಂತ ಕೊಳಲು. ಅಲ್ಲಿ ಬರ್ತಕ್ಕಂಥ ಪ್ರಾಸಗಳನ್ನು ಗಮನಿಸಿ. ಕವಿ ಕಟ್ಟಿಕೊಡ್ತಕ್ಕಂಥ ನೋವು, ಸಂಕಟ, ಅಳಲು, ಅದನ್ನ ಆ ಓದುಗರಿಗೆ ಅತ್ಯಂತ ಪರಿಣಾಮಕಾರಿಯಾಗಿ ದಾಟಿಸ್ತಕ್ಕಂಥ ಕೆಲಸವನ್ನ ಅವರು ಹೇಗೆ ರೂಪಕಗಳ ಮುಖಾಂತರ ಮಾಡಿದ್ದಾರೆ ಅನ್ನುವಂಥದ್ದು. ಕಡ್ಡಿ ಮುರಿದಂತೆ ನೇರವಾಗಿ ಮತ್ತು ಅಷ್ಟೇ ಸ್ಪಷ್ಟವಾಗಿ ಕಾವ್ಯದ ಮೂಲಕ ಕಟ್ಟಿಕೊಡ್ತಕ್ಕಂಥ ಕೆಲಸವನ್ನ ಕವಿ ಅಮರಚಂದ್ರ ಮಾಡಿದ್ದಾರೆ. ರಹಮತ್ ತರೀಕೆರೆ ಅವರು ಹೇಳುವ ಹಾಗೆ ಅವರ ಕಾವ್ಯದ ಶಕ್ತಿ ಎಂದರೆ ವೇದನಾಭರಿತ ಮಾತುಗಳನ್ನು ರೂಪಕಗಳಲ್ಲಿ ಹೇಳುವುದೇ ಆಗಿದೆ. ನೋಡಿ, ವೇದನಾಭರಿತವಾಗಿರ್ತಕ್ಕಂಥ ಮಾತುಗಳು, ಘಟನೆಗಳು, ಅವೆಲ್ಲವುಗಳನ್ನ ರೂಪಕಗಳ ಮುಖಾಂತರನೇ ಅವರು ಮಾಡಿದ್ದಾರೆ ಅನ್ನುವಂಥದ್ದು. ಅವ್ರು ಹೇಳ್ತಾರೆ, ಯಾರು ರಹಮತ್ ತರೀಕೆರೆ ಅವರು, ಅವರ ಕಾವ್ಯ ವಿಶ್ವ ಹೃದಯದ ಗಾಯಗಳ ಕಾವ್ಯ. ನೋಡಿ, ವಿಶ್ವ ಹೃದಯದ ಗಾಯಗಳ ಕಾವ್ಯ. ಅಂತ ಗಾಯಗಳ ಕಾವ್ಯದ ಕುರಿತು ನಾವೆಲ್ಲರೂ ಇವತ್ತು ಅನುಸಂಧಾನ ನಡೆಸ್ತಕ್ಕಂಥದ್ದು ಸಂತೋಷದ ವಿಚಾರ ಅನ್ನುವಂಥದ್ದು. ಮತ್ತೆ ಬರಗಾಲದ ಹಾಡಿನ ಬಗ್ಗೆ ಕೂಡ ನಮ್ಮ ಮಸ್ಕಿ ಅವರು ನೆನಪು ಮಾಡಿದರು. ಮಸ್ಕಿ ಅವರು ಎಲ್ಲ ಸ್ವಲ್ಪ ಮಾಡಿದಾಗ ಎಲ್ಲವನ್ನು ಹೇಳ್ಬಿಟ್ರು, ನಮಗೇನು ಉಳಿಸೇ ಇಲ್ಲ. ಬರಗಾಲದ ಹಾಡು, ಕಿತ್ತು ತಿಂತಕ್ಕಂಥ ಬಡತನ, ಜಾನಪದ ಲಯಗಳನ್ನು ಬಳಸಿಕೊಂಡು ಹೇಗೆ ಅವನು ಬರೆದಿದ್ದಾನೆ ಅನ್ನೋದು ನೋಡ್ರಿ. ನನಗೆ ಅನಿಸ್ತದ ಒಂದೊಂದ್ಸಲ, ಈಗ ಬರೀತಕ್ಕಂಥ ನಾವೆಲ್ಲರೂ ಕೂಡ ಜಾನಪದದ ಲಯಗಳನ್ನ ಕೂಡ ಬಳಸ್ಕೋಬೇಕು, ಭಾವಗೀತೆಯ ಲಯಗಳನ್ನ ಕೂಡ ಇವತ್ತು ನಾವೆಲ್ಲರೂ ಬಳಸಿಕೊಂಡು ಕಾವ್ಯವನ್ನ ಕಟ್ಟಿದರೆ ನಮ್ಮ ಕಾವ್ಯಕ್ಕೆ ಇನ್ನಷ್ಟು ಧ್ವನಿಪೂರ್ಣತೆ ಮತ್ತು ಹೆಚ್ಚು ಜನರನ್ನ ನಾವು ತಲುಪಲಿಕ್ಕೆ ಸಾಧ್ಯ ಏನೋ ಅಂತ ನನಗೆ ಅನಿಸ್ತಾ ಇದೆ. ಆ ತರದ ಒಂದು ಗೇಯ ಗುಣವನ್ನ ನಾವೆಲ್ಲರೂ ರೂಢಿಸಿಕೊಳ್ಳಿಕ್ಕೆ ಇವತ್ತು ಪ್ರಯತ್ನ ಪಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಪೆಟ್ಟೆಂಬು ಬ್ಯಾಸಿಗಿ ಮಳೆರಾಯ, ತಲಿ ಚಿಟ್ಟಂತ ಸಿಡಿದಾವ ಮಳೆರಾಯ, ಕಾದ ಹಂಚಿನ ಮ್ಯಾಗ ಕಾಳು ಉರುದಂಗ ಬಾಳೆಲ್ಲ ಉರುದಾವ ಮಳೆರಾಯ, ಕೊಟ್ಟಾರೆ ಕೊಟ್ಟೆವು ಮಳೆರಾಯ, ನಿನಗೆ ಕೊಡಲೇನಿಲ್ಲ ಮಳೆರಾಯ, ಕೊಟ್ಟೆವಂದ್ರು ತುಂಬಿ ಕಣ್ಣೀರು, ಕಣ್ಣಾಗ ನೀರಿಲ್ಲ ಮಳೆರಾಯ. ನೋಡಿ, ಎಷ್ಟು ವಿಷಾದವನ್ನ, ನೋವನ್ನ, ಬಡತನದ ಬವಣೆಯನ್ನ, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಾತಾವರಣವನ್ನ ಎಷ್ಟು ಪರಿಣಾಮಕಾರಿಯಾಗಿ ಚಿತ್ರಕ ಶಕ್ತಿಯ ಮುಖಾಂತರ ಕಟ್ಟಿಕೊಡ್ತಾರೆ ಅನ್ನುವಂಥದ್ದು. ಎರಡು ಸಾಲುಗಳನ್ನ ಗಮನಿಸ್ರಿ. ಕೊಟ್ಟೆವೆಂದ್ರು ತುಂಬಿ ಕಣ್ಣೀರು, ಕಣ್ಣಾಗ ನೀರಿಲ್ಲ ಮಳೆರಾಯ.
ಬಡತನದ, ಬರಗಾಲದ ಚಿತ್ರಣವನ್ನ ಇಷ್ಟು ಪರಿಣಾಮಕಾರಿಯಾಗಿ ಕಟ್ಟಿಕೊಡ್ಲಿಕ್ಕೆ ಬೇರೆ ಕವಿಗಳಿಗೆ ಸಾಧ್ಯ ಇಲ್ಲ ಏನೋ ಅನ್ನುವಷ್ಟು ಮಟ್ಟಿಗೆ ಅವರು ಕಾವ್ಯವನ್ನು ಹೆಣೆದಿದ್ದಾರೆ ಅನ್ನುವಂಥದ್ದು. ಮತ್ತು ಹುಟ್ಟು ಕುರುಡರ ಓಣಿಯಲ್ಲಿ ಚಾಳಿಸಿ ಮಾರಿದವ ಗಾಂಧಿ ಬಗ್ಗೆ, ರೊಟ್ಟೆ ವಿಸ್ತಾರದಲ್ಲಿ ಭೂಮಿಗೂ ಮಿಗಿಲು ಇದರ ಎತ್ತರ ಎವರೆಸ್ಟಿಗೂ ದಿಗಿಲು, ಈ ಥರದ ಅನೇಕ ಕವಿತೆಗಳನ್ನು ನಾವು ಉದಾಹರಣೆಯಾಗಿ ಕೊಡ್ಬೋದು. ಅಂದರೆ ಅವರ ಕಾವ್ಯ ಪ್ರತಿಮೆಗಳ ಕಾವ್ಯ, ರೂಪಕಗಳ ಕಾವ್ಯ. ಹೊಸ ತಲೆಮಾರು ಕಾವ್ಯವನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ರೂಪಕಗಳನ್ನ ತರಲಿಕ್ಕೆ, ಪ್ರತಿಮೆಗಳನ್ನ ಹೇಗೆ ನಮ್ಮ ಜಂಬಣ್ಣ ಅಮರಚಿಂತ ಅವರು ತಂದರು, ಜೆ ಎಸ್ ರುದ್ರಪ್ಪ ಅವರು ತಂದರು, ಚನ್ನವೀರ ಕಣವಿಯವರು ತಂದರು, ಆ ರೀತಿಯ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಹೊಸ ತಲೆಮಾರಿನವರು ಕಾವ್ಯವನ್ನು ಬರೀತಕ್ಕಂಥ ಸಂದರ್ಭದಲ್ಲಿ ಪ್ರತಿಮೆಗಳ ಕಡೆ ಹೆಚ್ಚು ಗಮನವನ್ನ ಕೊಟ್ಟರೆ ನಮ್ಮ ಕಾವ್ಯಕ್ಕೆ ಒಂದು ಜೀವಂತಿಕೆ ಬರುತ್ತೆ, ಒಂದು ಶಕ್ತಿ ಬರುತ್ತೆ, ಅದು ಹೆಚ್ಚು ಜನರಿಗೆ ತಲುಪುತ್ತೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇಂಥ ಒಂದು ಇನ್ನು ಕೆಲವೇ ಮಾತುಗಳನ್ನು ಮುಗಿಸ್ತೀನಿ. ಪ್ರತಿಮೆಗಳನ್ನ ಬಳಸಿಕೊಂಡಿರ್ತಕ್ಕಂಥ ಜಂಬಣ್ಣ ಬಹಳ ಮುಖ್ಯವಾಗಿ ತನ್ನವರಿಗೆ ಆಗಿರ್ತಕ್ಕಂಥ ನೋವು ಮತ್ತು ಅವಮಾನಗಳನ್ನ ಕಣ್ಣಲ್ಲಿ ತುಂಬಿಕೊಂಡವರು. ಸಮಾನತೆಯ ಸಮಾಜಕ್ಕಾಗಿ, ಮಾನವೀಯತೆಗಾಗಿ ಕವಿತೆಯ ಮೂಲಕ ಕಲಾತ್ಮಕವಾಗಿ ಚಿತ್ರಿಸುತ್ತಲೇ ಆ ನಿಟ್ಟಿನಲ್ಲಿ ಅವರು ಸದಾ ತುಡಿದವರು. ತಮ್ಮ ಅನುಭವಗಳನ್ನ ಪ್ರಾಮಾಣಿಕವಾಗಿ ದಾಖಲಿಸುವುದರೊಂದಿಗೆ ಅನೇಕ ಕಡೆ ತಮ್ಮ ಕವಿತೆಗಳನ್ನು ನುಣುಪುಗೊಳಿಸಿದ್ದಾರೆ. ಮತ್ತೆ ಮತ್ತೆ ತಿದ್ದುತ್ತಿದ್ರು, ಮತ್ತೆ ಮತ್ತೆ ಬರೀತಿದ್ರು ಅವರು, ಸಮಾಧಾನ ಇಲ್ಲ. ರೂಪಕಗಳನ್ನ ತರಲಿಕ್ಕೆ ಅವರು ಸದಾ ಹೆಣಗಾಡ್ತಾ ಇದ್ರು ಅಂತ ಒಬ್ಬ ಕವಿ, ಸಮರ್ಥ ಕವಿ ಜಂಬಣ್ಣ ಅಮರಚಿಂತರು. ಕವಿತೆಗೆ ಸಾವಯವ ರೂಪಕಗಳನ್ನ ಸಮರ್ಥವಾಗಿ ಮುನಿಸಿಕೊಂಡಿರ್ತಕ್ಕಂಥ ಕವಿ ಜಂಬಣ್ಣ. ಅವರ ಅನೇಕ ಕವಿತೆಗಳು ಇವತ್ತಿಗೂ ಕೂಡ ನಮ್ಮ ಜೊತೆಗೆ ಸಂವಾದವನ್ನ ಮಾಡ್ತಾ ಇವೆ, ನಮ್ಮನ್ನ ಹೊಸ ಆಲೋಚನೆಗೆ ಈಡು ಮಾಡ್ತಾ ಇವೆ, ಮೌಲ್ಯಗಳನ್ನ ಪ್ರತಿಪಾದನೆ ಮಾಡಿದ್ದಾರೆ, ಸಾಂಸ್ಕೃತಿಕ ಚಿಂತನೆಗಳನ್ನ, ಸಮುದಾಯದ ಬಗೆಗೆ ಸ್ಪಷ್ಟವಾಗಿರ್ತಕ್ಕಂಥ ಧೋರಣೆಗಳನ್ನ ಅವರು ಕಾವ್ಯದ ಮೂಲಕ ಎತ್ತಿ ಹಿಡಿದಿದ್ದಾರೆ. ಜೊತೆಗೆ ಅಮರೇಶ್ ರುದ್ರಣ್ಣವರು ಹೇಳುವ ಹಾಗೆ ಈ ಕವಿಗೆ ಆಂತರಿಕವಾಗಿರ್ತಕ್ಕಂಥ ಒತ್ತಡ ಇದೆ. ರುದ್ರಣ್ಣವರು ಬರೀತಾರೆ ಒಂದು ಕಡೆ, ಒತ್ತಡದ ಕಾರಣ ಬದುಕನ್ನು ಪ್ರೀತಿಯ ಮೂಲಕ ಪರಿಸರದ ಜೊತೆ ತೊಡಗಿಸಿಕೊಳ್ಳುವ ಆಸೆಯ ಮನುಷ್ಯ ಮನುಷ್ಯರ ನಡುವೆ ಬಿರುಕಿದೆ. ಇದನ್ನು ಸರಿಪಡಿಸುವುದಕ್ಕಾಗಿ ಸಮಾನತೆಯನ್ನು ಒಪ್ಪಿಕೊಳ್ಳುವ ಮೌಲ್ಯಗಳ ಪ್ರತಿಪಾದನೆಯನ್ನು ಸ್ಪಷ್ಟವಾದ ಧೋರಣೆಯ ಮೂಲಕ ಅವರು ಮಾಡಿದ್ದಾರೆ ಅನ್ನುವಂಥದ್ದು. ಇಂಥ ಮಾನವೀಯ ಕವಿಯ ಬಗೆಗೆ, ಬುದ್ಧನ ನಿಲುವನ್ನು ಹೊಂದಿರತಕ್ಕಂಥ, ಅಂಬೇಡ್ಕರರ ತಾತ್ವಿಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಇಂಥ ಕವಿಯ ಬಗೆಗೆ ಇವತ್ತು ವಿಚಾರ ಸಂಕಿರಣ ನಡೆದಿರ್ತಕ್ಕಂಥದ್ದು ಮತ್ತು ಇಂಥ ಒಂದು ವಿಚಾರ ಸಂಕಿರಣದಲ್ಲಿ ನನ್ನ ಕೆಲವು ಅನಿಸಿಕೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ Bandara Prakashana ಎಲ್ಲ ಗೆಳೆಯರಿಗೂ ಮತ್ತು ನನ್ನ ಕೆಲವು ಮಾತುಗಳನ್ನು ಅತ್ಯಂತ ಪ್ರೀತಿಯಿಂದ ಆಲಿಸಿರ್ತಕ್ಕಂಥ ತಮಗೂ ಈ ಸಂದರ್ಭದಲ್ಲಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.